ಸಮಸ್ತ ಪ್ರೀತಿಯ ಕನ್ನಡ ಜನತೆಗೆ ಬ್ಯಾಚುಲರ್ ರೆಸಿಪಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ರೆಸಿಪಿ ಯಾವುದಪ್ಪ ಅನ್ನೋದಾದರೆ ಕ್ವಿಕ್ ಸ್ನ್ಯಾಕ್ ರೆಸಿಪಿನ ನೋಡ್ಕೊಂಬರುವ. ಯಾವುದಪ್ಪ ಅನ್ನೋದಾದರೆ ಎರಡೇ ಎರಡು ಬ್ರೆಡ್ಡಿಂದ bread pizza ಯಾವ ಥರ ಮಾಡೋದು ಅಂತ ನೋಡ್ಕೊಂಬರುವ. ಇದು ನಿಮಗೆ ತುಂಬ ಅಂದರೆ ತುಂಬ ಸುಲಭವಾಗಿ ಆದಷ್ಟು ಬೇಗನೆ ಮಾಡ್ತಕ್ಕಂಥ ಒಂದು ಸ್ನ್ಯಾಕ್ ರೆಸಿಪಿ ಆಗಿರುತ್ತೆ. ಈ ಒಂದು bread pizza ಮಾಡಲು ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರುವ ಬನ್ನಿ. ಎರಡು ಬ್ರೆಡ್ ಸ್ಲೈಸ್ನ ತಗೊಂಡು ಲೈಟಾಗಿ ಟೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಚೀಸ್ ಕ್ಯೂಬ್ಸ್ನ ತೊಗೊಂಡಿದ್ದೀನಿ. ಸ್ವಲ್ಪ ತರಕಾರಿನ ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಏನಿದೆಯಪ್ಪ ಅಂದರೆ ಟೊಮೆಟೊ, ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ತೊಗೊಂಡಿದ್ದೀನಿ, ಸ್ವಲ್ಪ ಆರಿಗ್ಯಾನೋನ ತೊಗೊಂಡಿದ್ದೀನಿ. ಇದೆಲ್ಲದರ ಜೊತೆಗೆ ನಮಗೆ ಪ್ಯಾನ್ಗೆ ಹಾಕೋದಕ್ಕೆ ಸ್ವಲ್ಪ ತುಪ್ಪ ಬೇಕಾಗಿರುತ್ತೆ. ಅದರ ಜೊತೆಗೆ ಸ್ವಲ್ಪ ಪಿಜ್ಜಾ ಸ್ಪ್ರೆಡ್ ಬೇಕಾಗಿರುತ್ತೆ. ಅದಾದ ನಂತರ ಮೇಯೋನೈಸ್. ಇಷ್ಟೆಲ್ಲ ಐಟಮಿಂದ ಈ ಒಂದು ಪಿಜ್ಜಾ ಮಾಡಬೇಕಾಗಿರುತ್ತೆ. ಸೊ ಬನ್ನಿ, ಈ ಒಂದು ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಪಿಜ್ಜಾ ಯಾವ ಥರ ಮಾಡೋದಂತ ನೋಡ್ಕೊಂಡು ಬರುವ. ನೋಡಿ, ಈ ಥರ ಬ್ರೆಡ್ ಸ್ಲೈಸ್ನ ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ಪಿಜ್ಜಾ ಬೇಸ್ ಸಾಸ್ ಬರುತ್ತೆ ಗೊತ್ತಾ, ಅದನ್ನು ಹಾಕ್ಕೊಳ್ಳುವ. ಈ ಥರ ಹಾಕ್ಬಿಟ್ಟು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಬೇಕಾಗಿರುತ್ತೆ. ಆವಾಗ ಮಾತ್ರ ನಿಮಗೆ ಈಕ್ವಲ್ ಆಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಒಂದು ಸೈಡಲ್ಲಿ ಟೇಸ್ಟ್ ಇರುತ್ತೆ, ಇನ್ನೊಂದು ಕಡೆಗೆ ಟೇಸ್ಟ್ ಲೆಸ್ ಆಗಿಬಿಡುತ್ತೆ. ಈ ಥರ ಎಲ್ಲ ಕಡೆಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಕಂಪ್ಲೀಟ್ ಬ್ರೆಡ್ಗೆ ಎಲ್ಲ ಕಡೆಗೂ ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದೇ ಥರ ನಮ್ಮ ಇನ್ನೊಂದು ಬ್ರೆಡ್ ಸ್ಲೈಸ್ ಏನಿದೆ ಗೊತ್ತಾ, ಅದಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳುವ ಬನ್ನಿ. ಇದು ನನ್ನ ಎರಡನೇ ಬ್ರೆಡ್ ಸ್ಲೈಸ್ ಆಗಿರುತ್ತೆ, ಅದಕ್ಕೂ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ನಿಮಗೆ ತುಂಬ ಅಂದರೆ ತುಂಬ ಬೇಗನೆ ಆಗ್ತಕ್ಕಂಥ ಒಂದು ಈಸಿ ಆದಂಥ ಸ್ನ್ಯಾಕ್ ರೆಸಿಪಿ ಇದಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಮನೆಯಲ್ಲಿ ತುಂಬಾ ಖುಷಿ ಪಟ್ಕೊಂಡು ತಿನ್ನುವಂಥ ಒಂದು ಅದ್ಭುತವಾದಂಥ ಈಸಿ ಸ್ನ್ಯಾಕ್ ರೆಸಿಪಿ ಇದಾಗಿರುತ್ತೆ ಅಂದ್ಕೊಳ್ಳಿ. ಹಾಗೆ ನೀವು ಬ್ರೇಕ್ಫಾಸ್ಟ್ಗೂ ಕೂಡ ಮಾಡ್ಬೋದಾಗಿರುತ್ತೆ. ನೋಡಿ, ಇವಾಗ ಆಲ್ಮೋಸ್ಟ್ ಇನ್ನೊಂದು ಸ್ಲೈಸ್ಗೂ ಕೂಡ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಯೋನೈಸ್ನ ಹಾಕ್ಕೊಳ್ಳುವ.
ಮಯೋನೈಸ್ನ ಹಾಕ್ಕೊಂಡು ಆಮೇಲೆ ಅದನ್ನು ಕೂಡ ಇದೇ ಥರ ಎಲ್ಲ ಕಡೆಗೂ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳುವ. ಇವಾಗ ನೋಡಿ, ಮಯೋನೈಸ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಕ್ವಲಾಗಿ ಸ್ಪ್ರೆಡ್ ಆಗಬೇಕು, ನಾನು ಆವಾಗಲೇ ಹೇಳ್ದಂಗೆ. ನೋಡಿ, ಇವಾಗ ಒಂದು ಸ್ಲೈಸ್ಗೆ ನಾನು ನೀಟಾಗಿ ಮಯೋನೈಸು ಮತ್ತು ಪಿಜ್ಜಾ ಸಾಸ್ ಏನು ಬರುತ್ತೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಎರಡನೇ ಸ್ಲೈಸನ್ನು ಕೂಡ ಇದೇ ಥರ ಅಪ್ಲೈ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳುವ. ಇದನ್ನು ಕೂಡ ಕಂಪ್ಲೀಟ್ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೋಬೇಕಾಗಿರುತ್ತೆ. ಮೇಯನೈಸು ಮತ್ತು ಪಿಜ್ಜಾ ಸಾಸ್ ಹಾಕೊಂಡ್ಮೇಲೆ ಇವಾಗ ಚೀಸ್ನ ಗ್ರೇಟ್ ಮಾಡಿಬಿಟ್ಟು ಹಾಕೋಬೇಕಾಗಿರುತ್ತೆ. ಎಲ್ಲ ಕಡೆಗೂ ಕೂಡ ಈ ಥರ ಚೀಸ್ನ ಗ್ರೇಟ್ ಮಾಡಿಬಿಟ್ಟು ಎಲ್ಲ ಬ್ರೆಡ್ ಎಡ್ಜ್ವರೆಗೂ ಬರೋ ಥರ ಹಾಕ್ಕೊಳ್ಳಿ.
ನೋಡಿ, ಇವಾಗ ನಾನು ಬ್ರೆಡ್ಡು ಎವ್ರಿ ಕಾರ್ನರ್ ಅಂದರೆ ಎಲ್ಲ ಮೂಲೆವರೆಗೂ ಕೂಡ ನಾನು ಚೀಸ್ನ ಈ ಥರ ಗ್ರೇಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಬ್ರೆಡ್ ಸ್ಲೈಸ್ ಏನಿದೆ ಗೊತ್ತಾ, ಅದಕ್ಕೂ ಹಾಕ್ಕೊಳ್ಳುವ ಬನ್ನಿ. ನೋಡಿ, ಇದಕ್ಕೂ ಕೂಡ ನಾನು ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಚೀಸ್ನ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಬ್ರೆಡ್ ಸ್ಲೈಸ್ಗೂ ಕೂಡ ನಾವು ತರಕಾರಿನ ಏನು ಕಟ್ ಮಾಡ್ಕೊಂಡಿದ್ದೀವಿ ಗೊತ್ತಾ, ಅದನ್ನು ಇಟ್ಕೊಳ್ಳುವ ಬನ್ನಿ. ನೋಡಿ, ಇವಾಗ ಚೀಸ್ ಹಾಕ್ಕೊಂಡಾಗಿದೆ, ವೆಜಿಟೇಬಲ್ಸ್ನ ಇಟ್ಕೊಳ್ಳುವ ಬನ್ನಿ. ಒಂದೊಂದಾಗಿ ಈ ಥರ ಏನು ವೆಜಿಟೇಬಲ್ಸ್ನ ನಾವು ಕಟ್ ಮಾಡ್ಕೊಂಡಿದ್ದೀವಿ ಗೊತ್ತಾ, ಎಲ್ಲನೂ ಇದ್ರ ಮೇಲೆ ಈ ಥರ ಇಡ್ತಾ ಹೋಗ್ಬೇಕಾಗತ್ತೆ. ಅದೇ ಥರ ಈ ಸ್ಲೈಸ್ ಮೇಲೂ ಕೂಡ ಇಟ್ಕೊತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ವೆಜಿಟೇಬಲ್ ತಿಂತೀರಾ ಅನ್ನೋದಾದರೆ ಜಾಸ್ತಿ ಇಟ್ಕೊಳ್ಳಿ, ಇಲ್ಲ ಅನ್ನೋದಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಳ್ಳಿ. ನೋಡಿ, ಇದೇ ಥರ ಎಲ್ಲ ವೆಜಿಟೇಬಲ್ಸ್ ಮೇಲೆ ಮತ್ತೆ ಇನ್ನೊಂದು ಲೇಯರು ಚೀಸ್ನ ಗ್ರೇಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ನಿಮಗೆ ಕೆಳಗಡೆಗೂ ಕೂಡ ಚೀಸ್ ಇದೆ, ವೆಜಿಟೇಬಲ್ಸ್ ಮೇಲೆ ಕೂಡ ಚೀಸ್ ಇದೆ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇದು ಯಾವ ಥರ ಆಯಿತು ನಮ್ಮ ಪಿಜ್ಜಾ ಅನ್ನೋದಾದರೆ, ಲೋಡೆಡ್ ವೆಜ್ಜಸ್ ಮತ್ತು ಚೀಸ್ ಬರ್ಸ್ಟ್ ಅಂತಾರೆ ಗೊತ್ತಾ, ಆ ಥರ ಒಂದು ಅದ್ಭುತವಾದಂಥ ಪಿಜ್ಜಾ ರೆಡಿ ಆಗ್ತಿದೆ ಅಂದ್ಕೊಳ್ಳಿ. ಈ ಥರ ಎಲ್ಲ ಕಡೆಗೂ ಹಾಕ್ಕೊಳ್ಳಿ. ಇದೇ ಥರ ನಮ್ಮ ಇನ್ನೊಂದು ಸ್ಲೈಸ್ಗೂ ಕೂಡ ಗ್ರೇಟ್ ಮಾಡಿಬಿಟ್ಟು ಹಾಕ್ಕೊಳ್ಳುವ.
ಇದೆಲ್ಲ ರೆಡಿ ಆಗೋದ್ರಲ್ಲಿ ಒಂದು ಪ್ಯಾನ್ನ ಬಿಸಿಗಿಟ್ಕೊಳ್ಳುವ, ಯಾಕಂದರೆ ಇದರಲ್ಲೇ ನಾವು ಪಿಜ್ಜಾನ ಇಟ್ಬಿಟ್ಟು ಬೇಯಿಸ್ಬೇಕಾಗಿರುತ್ತೆ. ಸೊ ಪ್ಯಾನ್ ಇಟ್ಕೊಂಡು ರೆಡಿಯಾಗಿರ್ತಕ್ಕಂಥ ಸ್ಲೈಸಸ್ ಏನಿದೆ ಗೊತ್ತಾ, ಅದನ್ನು ಇದರಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕಾಗಿರುತ್ತೆ. ಇದಕ್ಕೆ ನೀವು ಎಣ್ಣೆ ಬೇಕಿದ್ರೂ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಬೆಣ್ಣೆ ಏನು ಬೇಕಿದ್ರೂ ಹಾಕ್ಕೋಬೋದಾಗಿರುತ್ತೆ. ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಇವಾಗ ಇದಕ್ಕೆ ಚೀಸ್ ಎಲ್ಲ ಸೆಕೆಂಡ್ ಲೇಯರು ಹಾಕಿದ್ದೀವಿ. ಇವಾಗ ಇದ್ರ ಮೇಲೆ ನಾವು ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಏನು ತೊಗೊಂಡಿದ್ದೀವಿ ಗೊತ್ತಾ, ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಕಡೆಗೂ ಕೂಡ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಎರಡನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಸ್ಲೈಸ್ಗೂ ಕೂಡ ನಾನು ಆರಿಗ್ಯಾನನ ನೀಟಾಗಿ ಹಾಕ್ಕೊಂಡಿದ್ದೀನಿ. ಯಾವ ಥರ ಕಾಣಿಸ್ತಿದೆ ನೋಡಿ ಆರಿಗ್ಯಾನ ಹಾಕಿದ ಮೇಲೆ. ಇವಾಗ ಇದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ನ ಸ್ಪ್ರೆಡ್ ಮಾಡ್ಕೊಳ್ಳುವ. ಅದೇ ಥರ ಈ ಒಂದು ಸ್ಲೈಸ್ಗೂ ಕೂಡ ಹಾಕ್ಕೊಳ್ಳುವ. ಇವಾಗ ನಮ್ಮ ಲೋಡೆಡ್ ಪಿಜ್ಜಾ ರೆಡಿಯಾಗಿದೆ. ಇದನ್ನು ಫ್ರೈ ಮಾಡೋದು ಒಂದೇ ಬಾಕಿಯಾಗಿರುತ್ತೆ. ನಾನೊಂದು ಪ್ಯಾನ್ನ ಬಿಸಿಗಿಟ್ಕೊಂಡಿದ್ದೀನಿ. ಈ ಪ್ಯಾನಲ್ಲಿ ಇವಾಗ ಈ ಸ್ಲೈಸಸ್ನ ಇಟ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ಎರಡು ಸ್ಲೈಸಸ್ನ ತೆಗೆದುಬಿಟ್ಟು ನಾನು ಪ್ಯಾನಲ್ಲಿ ಇಟ್ಟಿದ್ದೀನಿ. ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ. ಆವಾಗ ಮಾತ್ರ ನಿಮಗೆ ಚೀಸೆಲ್ಲ ಸರಿಯಾಗಿ ಮೆಲ್ಟ್ ಆಗಿಬಿಟ್ಟು ಚೆನ್ನಾಗಿ ಕಾಣುತ್ತೆ, ವೆಜಿಟೇಬಲ್ಸು ಕೂಡ ಬೇಯುತ್ತೆ ನಿಮಗೆ. ಸೊ ಬನ್ನಿ, ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಂಡು ಅದಾದ ನಂತರ ಸಿಗ್ತೀನಂತೆ.
ನೋಡಿ, ನಮ್ಮ ಪಿಜ್ಜಾ ಲಿಡ್ ಕ್ಲೋಸ್ ಮಾಡಿದ ಮೇಲೆ ಒಳಗಡೆಗೆ ಬೇಯ್ತಾ ಇದೆ ಅಂದ್ಕೊಳ್ಳಿ. ಸಖತ್ತಾಗಿ ಚೀಸೆಲ್ಲ ಮೆಲ್ಟ್ ಆಗುಂಟು. ಇನ್ನೂ ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಆಮೇಲೆ ಎತ್ಬಿಡುವುದರಿಂದ. ನೋಡಿ, ಇವಾಗ ವೆಜಿಟೇಬಲ್ಸು ಕೂಡ ನೀಟಾಗಿ ಬೆಂದಿದೆ. ಏನು ಸಖತ್ತಾಗಿ ಕಾಣಿಸ್ತಾ ಉಂಟು ನೋಡಿ.
ನೋಡಿ, ನಮ್ಮ ಅದ್ಭುತವಾದಂಥ ಬ್ರೆಡ್ ಪಿಜ್ಜಾ ರೆಡಿಯಾಗಿದೆ. ಫುಲ್ಲಿ ಲೋಡೆಡ್ ವೆಜ್ಜೀಸ್ ಆ್ಯಂಡ್ ಚೀಸಿಂದ ಲೋಡ್ ಆಗಿರ್ತಕ್ಕಂಥ ಅದ್ಭುತವಾದಂಥ ಒಂದು ಪಿಜ್ಜಾ ರೆಡಿಯಾಗಿದೆ. ಸೊ ಇದನ್ನು ನೀವು ಮಯೋನೈಸ್ನ ಸ್ಪ್ರೆಡ್ ಮಾಡ್ಕೊಂಡು ತಿನ್ನಿ ಅಥವಾ ಸಾಸ್ನ ಹಾಕೊಂಡ್ಬಿಡ್ತೀನಿ, ಸಕ್ಕತ್ತಾಗಿರುತ್ತೆ. ನೋಡಿ ಯಾವ ಥರ ಬ್ಯೂಟಿಫುಲ್ಲಾಗಿ ಕಲರ್ ಬಂದಿದೆ, ಟೆಕ್ಸ್ಚರ್ ಎಲ್ಲ ಯಾವ ಥರ ಇದೆ. ಈ ಒಂದು ರೆಸಿಪಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಈ ಒಂದು ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಏನಾದರೂ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ತಪ್ಪದೇ. ಮತ್ತು ಸಿಗುವ ಮತ್ತೊಂದು ಹೊಸ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ eat healthy, stay safe, bye for now.